ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಪ್ರಕೃತಿಗಾಗಿಯೇ ಬದುಕಿದಂತಹ, ಸಮಾಜದಲ್ಲಿ ಪ್ರಕೃತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸಿದಂತಹ ಓರ್ವ ನಿಸ್ವಾರ್ಥ ಜೀವಿ ಅಂದ್ರೆ saalumarada thimmakka. ಇಂತಹ ಸಾಲುಮರದ ತಿಮ್ಮಕ್ಕನನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಪರಿಸರ ಲೋಕ ಅವರಿಲ್ಲದೆ ಅನಾಥವಾಗಿದೆ ಅಥವಾ ಬಡವಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಪರಿಸರಕ್ಕಾಗಿ ಆ ಪರಿಯಾಗಿ ದುಡಿದಂಥವರು, ಕೆಲಸವನ್ನ ಮಾಡಿದಂಥವರು saalumarada thimmakka. ಬಂಧುಗಳೇ, ಸಾಲುಮರದ ತಿಮ್ಮಕ್ಕರದು ತುಂಬು ಜೀವನ. ಅವರಿಗೆ ವಯಸ್ಸು 114 ಆಗಿತ್ತು. ಒಂದಷ್ಟು ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಆಗಾಗ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದು ಬರ್ತಾ ಇದ್ರು. ನೋಡಿ, 114 ವರ್ಷ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಆ ವಯಸ್ಸಿನಲ್ಲೂ ಕೂಡ ಗಟ್ಟಿಮುಟ್ಟಾಗಿದ್ದಂಥವರು saalumarada thimmakka. ಅಂತಿಮವಾಗಿ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಗೆ ಚಿಕಿತ್ಸೆಗೋಸ್ಕರ 2 ದಿನಗಳಿಂದ ದಾಖಲಿಸಲಾಗಿತ್ತು. ಚಿಕಿತ್ಸೆಗೆ ಸ್ಪಂದಿಸದೆ saalumarada thimmakka ವಿಧಿವಶರಾಗಿದ್ದಾರೆ. ಈ ಸಮಾಜವನ್ನ ಬಿಟ್ಟು ಹೋಗಿದ್ದಾರೆ. ಆದರೆ ಅವರು ಮಾಡಿದಂಥ ಕೆಲಸಗಳಿದೆಯಲ್ಲ, ಸದಾಕಾಲ ಈ ಸಮಾಜದಲ್ಲಿ ಶಾಶ್ವತ, ಸದಾಕಾಲ ನಾವೆಲ್ಲರೂ ಕೂಡ ಅವ್ರನ್ನ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಸಾಲುಮರದ ತಿಮ್ಮಕ್ಕರ ಬದುಕಿನ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ತಿಳಿದುಕೊಳ್ಳಲೇಬೇಕಾಗಿರುವಂಥ ಸಂಗತಿ ಕೂಡ ಹೌದು. ಅದಕ್ಕೂ ಮುನ್ನ saalumarada thimmakka ಅಂತಿದ್ದ ಹಾಗೆ ದೇಶದ ಜನರಿಗೆ ನೆನಪಾಗುವಂತಹ ಸಂಗತಿ ಅಂದ್ರೆ ನಮ್ಮ ರಾಜ್ಯದ ಜನರಿಗೆ ಬೇರೆ ಬೇರೆ ವಿಚಾರಗಳು ನೆನಪಾಗತ್ತೆ. ಆದರೆ ದೇಶದ ಜನರಿಗೆ ಒಂದು ವಿಚಾರ ನೆನಪಾಗುತ್ತೆ. 2019ರ ಸಂದರ್ಭದಲ್ಲಿ ದೇಶದ 4ನೇ ಅತ್ಯುನ್ನತ ನಾಗರಿಕ ಗೌರವವಾಗಿರುವಂಥ ಪದ್ಮಶ್ರೀ ಗೌರವವನ್ನ ಸಾಲುಮರದ ತಿಮ್ಮಕ್ಕರಿಗೆ ಕೊಡಲಾಯಿತು. ಆಗ ರಾಷ್ಟ್ರಪತಿಗಳಾಗಿ ರಾಮನಾಥ್ ಕೋವಿಂದ್ ಅವರಿದ್ರು. ಆ ಗೌರವವನ್ನ ಸಾಲುಮರದ ತಿಮ್ಮಕ್ಕನವರಿಗೆ ಪ್ರದಾನವನ್ನ ಮಾಡುವಂತಹ ಸಂದರ್ಭದಲ್ಲಿ saalumarada thimmakka ಆಗ ರಾಷ್ಟ್ರಪತಿಗಳ ತಲೆಯ ಮೇಲೆ ಕೈಯಿಟ್ಟು ರಾಷ್ಟ್ರಪತಿಗಳಿಗೆ ಆಶೀರ್ವಾದವನ್ನ ಮಾಡಿದ್ರು. ರಾಷ್ಟ್ರಪತಿಗಳು ಕೂಡ ಆ ಸಂದರ್ಭದಲ್ಲಿ ಎಲ್ಲ ಶಿಷ್ಟಾಚಾರವನ್ನ ಬದಿಗೊತ್ತಿ ಸಾಲುಮರದ ತಿಮ್ಮಕ್ಕರಿಂದ ಆಶೀರ್ವಾದವನ್ನ ಪಡೆದುಕೊಂಡಿದ್ರು. ಆ ಸಂದರ್ಭದಲ್ಲಿ ಸಾಲುಮರದ ತಿಮ್ಮಕ್ಕರ ಆ ಮುಗ್ಧತೆಗೆ ಇಡೀ ದೇಶವೇ ಶರಣಾಗಿತ್ತು. ಇಡೀ ದೇಶಾದ್ಯಂತ ಆ ಫೋಟೋಗಳೆಲ್ಲವೂ ಕೂಡ ವೈರಲ್ ಆಗಿತ್ತು. ನಿಮಗೂ ಕೂಡ ಈ ಸಂದರ್ಭದಲ್ಲಿ ನೆನಪಿರಬಹುದು. ಈಗ ಸಾಲುಮರದ ತಿಮ್ಮಕ್ಕರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ನಾವೆಲ್ಲರೂ ಕೂಡ ಅವರನ್ನ ವೃಕ್ಷಮಾತೆ ಅಂತಿದ್ವಿ, ಪರಿಸರದ ರಾಯಭಾರಿ ಅಂತಿದ್ವಿ. ಯಾವ ಕಾರಣಕ್ಕಾಗಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, saalumarada thimmakka ಮೂಲತಃ ಗುಬ್ಬಿ ತಾಲೂಕಿನವರು. ಒಂದು ಬಡತನದ ಹಿನ್ನೆಲೆ ಉಳ್ಳಂತ ಕುಟುಂಬದಲ್ಲಿ ಜನಿಸಿದಂಥವರು saalumarada thimmakka. ಅವರಿಗೆ ಸ್ಕೂಲ್ಗೆಲ್ಲ ಕೂಡ ಹೋಗೋದಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಾರಣಕ್ಕಾಗಿ ದನ ಮೇಯಿಸೋದು ಇಂತಹ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು saalumarada thimmakka. 12 ವರ್ಷಕ್ಕೆ ಅವ್ರನ್ನ ಮದುವೆ ಮಾಡಿ ಕೊಡಲಾಗುತ್ತೆ. ದನ ಕಾಯುವಂತಹ ಬಿಕ್ಕಲ ಚಿಕ್ಕಯ್ಯ ಅನ್ನುವಂಥವರಿಗೆ ಮದುವೆ ಮಾಡಿಕೊಡಲಾಗುತ್ತೆ. ಯಾವ ಊರಿಗೆ ಅಂದ್ರೆ ಮಾಗಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಹುಲಿಕಲ್ ಎನ್ನುವಂಥ ಊರಿಗೆ ಅವನ್ನ ಮದುವೆ ಮಾಡಿಕೊಡಲಾಗುತ್ತೆ. ಮದುವೆ ಆದ ನಂತರ ಗಂಡ ಹೆಂಡತಿ ಇಬ್ರು ಕೂಡ ಕೂಲಿ ಕೆಲಸ ಮಾಡ್ಕೊಂಡಿದ್ರು. ಬೇಸಾಯಕ್ಕೆ ಯಾವುದೇ ಜಮೀನು ಕೂಡ ಇರಲಿಲ್ಲ. ಅದಾದ ಬಳಿಕ ಬಂಡೆ ಒಡೆಯೋದಿಕ್ಕೆ, ಕಲ್ಲು ಕ್ವಾರಿಗೆ ಅವರು ಬಂಡೆ ಒಡೆಯೋದಿಕ್ಕೆ ಅಂತ ಹೋಗ್ತಾ ಇದ್ರು. ಹೀಗೆ ದಿನಗಳೆಲ್ಲವೂ ಕೂಡ ಸಾಗ್ತಾ ಇತ್ತು, ಬದುಕು ಕೂಡ ಸಾಗ್ತಾ ಇತ್ತು. ಆದರೆ ಮದುವೆ ಆಗಿ ಸಾಕಷ್ಟು ವರ್ಷಗಳಾದರೂ ಕೂಡ ಅವರಿಗೆ ಮಕ್ಕಳು ಇರಲಿಲ್ಲ.
ಆ ಕೊರಗಿನಲ್ಲಿ ದಂಪತಿಗಳಿಬ್ಬರೂ ಕೂಡ ಇದ್ರು. ಆಗ ದಂಪತಿ ಒಂದು ಯೋಚನೆಯನ್ನ ಮಾಡ್ತಾರೆ, ನಾವು ಮಕ್ಕಳಿಲ್ಲ ಅಂತ ಕೊರಗೋದು ಯಾಕೆ, ಮುಂದಿನ ಜನ್ರೇಷನ್ಗೆ ನಾವೇನಾದರೂ ಉಳಿಸಿ ಹೋಗುವಂಥ ಕೆಲಸವನ್ನ ಮಾಡಬೇಕು, ಅಥವಾ ನಮ್ಮ ನೆನಪು ಮುಂದಿನ ಜನ್ರೇಷನ್ಗೂ ಕೂಡ ಇರುವಂತೆ ನಾವೇನಾದರೂ ಮಾಡಬೇಕು ಅಂತ ಯೋಚನೆಯನ್ನ ಮಾಡ್ತಾರೆ. ನೋಡಿ, ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಯಾವುದೇ ಎಜುಕೇಶನ್ ಇರಲಿಲ್ಲ. ಜೊತೆಗೆ ಗಂಡ ಹೆಂಡತಿ ಇಬ್ಬರು ಕೂಡ ಬಹಳ ದೊಡ್ಡ ಕೆಲಸ ಅಂತ ಏನು ನಾವೆಲ್ಲ ಕರಿತೀವಿ ಅಂತ ಕೆಲಸಕ್ಕೂ ಕೂಡ ಹೋಗ್ತಾ ಇರಲಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಅವರ ಯೋಚನೆ ಇತ್ತಲ್ಲ, ಅದು ಮಾತ್ರ ದೊಡ್ಡ ರೀತಿಯಲ್ಲಿಯೇ ಇತ್ತು. ಅವರಿಬ್ಬರು ನಿಸ್ವಾರ್ಥವಾಗಿ ಯೋಚನೆಯನ್ನ ಮಾಡ್ತಾರೆ. ಅವರು ಯೋಚಿಸಿದ್ದೇನಪ್ಪ ಅಂದ್ರೆ, ನಮ್ಮ ನೆನಪು ಮುಂದೆಯೂ ಕೂಡ ಉಳಿಬೇಕು ಅಂತಾದ್ರೆ, ಮಕ್ಕಳಿಲ್ಲದ ಕೊರಗೂ ಕೂಡ ನಮಗೆ ಕಡಿಮೆ ಆಗಬೇಕು ಅಂತಾದ್ರೆ, ಸಸಿಯನ್ನ ನೆಟ್ಟಿ ಅದನ್ನ ಮರವಾಗಿ ನಾವು ಪೋಷಿಸಬೇಕು ಎನ್ನುವ ರೀತಿಯಲ್ಲಿ ಅವರು ಯೋಚನೆಯನ್ನ ಮಾಡ್ತಾರೆ. ಯಾಕಂದ್ರೆ ಮುಂದಿನ ಜನರೇಷನ್ ಅವರಿಗೆ ಅದು ನೆರಳಾಗತ್ತೆ, ಅಥವಾ ಯಾವುದಾದ್ರು ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತೆ, ಅಥವಾ ಅದು ಶಾಶ್ವತವಾಗಿ ಈ ಭೂಮಿಯ ಮೇಲೆ, ಶಾಶ್ವತ ಅಂದ್ರೆ ಒಂದಷ್ಟು ವರ್ಷಗಳ ಕಾಲವರೆಗೂ ಕೂಡ ಈ ಭೂಮಿಯ ಮೇಲೆ ಇರುತ್ತೆ. ಈ ರೀತಿಯಾಗಿ ಅವರಿಬ್ಬರು ಕೂಡ ಯೋಚನೆಯನ್ನ ಮಾಡ್ತಾರೆ. ಅದಾದ ಬಳಿಕ ಇಬ್ಬರು ಕೂಡ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಮಾಡ್ತಾರೆ. ಅವರ ಊರಿಂದ ಸ್ವಲ್ಪ ದೂರದಲ್ಲಿ ಈ ಕೂದೂರು ಹುಲಿಕಲ್ಲು ಎನ್ನುವಂಥ ಒಂದು ಭಾಗ ಇದೆಯಲ್ಲ, ಆ ರಸ್ತೆಯಲ್ಲಿ, ಅಂದ್ರೆ ಕೂದೂರಿನಿಂದ ಹುಲಿಕಲ್ಲಿಗೆ ಹೋಗುವಂಥ ರಸ್ತೆಯಲ್ಲಿ ಹೆಚ್ಚು ಕಡಿಮೆ 3 ಕಿಲೋಮೀಟರ್ನ ಆ ವ್ಯಾಪ್ತಿಯಲ್ಲಿ ಅದೊಂದು ರೀತಿಯಲ್ಲಿ ಬರಡು ರಸ್ತೆ ಆಗಿತ್ತು. ಅಲ್ಲಿ ಯಾವುದೇ ಮರಗಳು ಕೂಡ ಇರಲಿಲ್ಲ, ಖಾಲಿ ಖಾಲಿ ಆಗಿತ್ತು. ಅದನ್ನ ಹಸಿರು ಮಾಡಬೇಕು ಅಂತ ಅವರಿಬ್ಬರು ಕೂಡ ನಿರ್ಧಾರವನ್ನ ಮಾಡ್ತಾರೆ. ನಿಸ್ವಾರ್ಥವಾದಂಥ ಯೋಜನೆ ಎರಡೂ ಕೂಡ. ಯಾಕಂದ್ರೆ ಅವರಿಗೆ ಅದರಿಂದ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಇರಲಿಲ್ಲ, ಅದರ ಸಮಾಜಕ್ಕೆ ಏನಾದರೂ ಉಪಯೋಗ ಆಗಲಿ ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ನೋಡಿ, ಅವರು ಆ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನು ಅವರು ಯೋಚನೆ ಮಾಡ್ತಾರೆ. ಪ್ರಕೃತಿಯಿಂದ ನಾವೆಲ್ಲವೂ ಕೂಡ ಪಡ್ಕೊಳ್ತಾ ಇದ್ದೇವೆ, ಪ್ರಕೃತಿಗೋಸ್ಕರ ನಾವೇನಾದರೂ ಮಾಡಬೇಕು ಅಂತ ಹೇಳಿ. ಅದಾದ ಬಳಿಕ ಈ ಆಲದ ಮರದ ಕಡ್ಡಿಯನ್ನ ತಗೊಂಡು ಬರ್ತಾರೆ ಹುಲಿಕಲ್ ಭಾಗದಿಂದ. ಆ ಆಲದ ಮರದ ಕಡ್ಡಿಯನ್ನ ಸಾಲಾಗಿ ಅವ್ರು ನೆಡ್ತಾ ಹೋಗ್ತಾರೆ. ಒಂದು ವರ್ಷ ಇಷ್ಟು, ಇನ್ನೊಂದು ವರ್ಷ ಇಷ್ಟು, ಮತ್ತೊಂದು ವರ್ಷ ಇಂತಿಷ್ಟು ಎನ್ನುವಂಥ ರೀತಿಯಲ್ಲಿ. ಅವರಿಬ್ಬರು ಜೀವನ ಹೇಗೆ ಸಾಗ್ತಾ ಇತ್ತು ಅಂದ್ರೆ, ಬಂಡೆ ಒಡೆದ್ರೆ ಮಾತ್ರ ಅವ್ರಿಗೆ ಕೂಲಿ ಸಿಗ್ತಾ ಇತ್ತು, ಅದರ ಮೂಲಕ ಮಾತ್ರ ಅವ್ರ ಜೀವನ ಸಾಗ್ತಾ ಇತ್ತು. ಆದರೆ ಅದರ ನಡುವೆಯೂ ಕೂಡ ಬೆಳಿಗ್ಗೆ ಬೇಗ ಎದ್ದು ಗಂಡ ಹೆಂಡತಿ ಬಹಳ ದೂರದಿಂದ, 3-4 ಕಿಲೋಮೀಟರ್ ದೂರದಿಂದ ನೀರನ್ನ ತಗೊಂಡು ಬಂದು ಆ ನೀರನ್ನ ಆ ಆಲದ ಕಡ್ಡಿಗೆ ಹಾಕಿ, ದನಗಳು ಅದನ್ನ ತಿನ್ನದ ರೀತಿಯಲ್ಲಿ ಅದಕ್ಕೂ ಒಂದು ರೀತಿಯಲ್ಲಿ ಸಣ್ಣ ಬೇಲಿ ರೀತಿಯಲ್ಲಿ ಮಾಡಿ ಅದನ್ನ ಸಾಕಿ ಸಲಹಿ ಪೋಷಿಸುವಂತ ಕೆಲಸವನ್ನ ಮಾಡ್ತಾರೆ. ವರ್ಷದಿಂದ ವರ್ಷಕ್ಕೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂತಿಮವಾಗಿ 384ಕ್ಕೆ ಬಂದು ತಲುಪುತ್ತೆ. ಮಕ್ಕಳಿಲ್ಲದ ಕೊರಗನ್ನ ಅವುಗಳನ್ನ ಪೋಷಿಸುವ ಮೂಲಕ ಅವರು ಕಡಿಮೆ ಮಾಡ್ಕೊಳ್ತಾ ಬರ್ತಾರೆ. ವರ್ಷದಿಂದ ವರ್ಷಕ್ಕೆ ಅವುಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹೆಚ್ಚು ಕಡಿಮೆ 3-3.5 ಕಿಲೋಮೀಟರ್ ದೂರದವರೆಗೂ ಕೂಡ ಆಲದ ಗಿಡಗಳಾಗಿ, ಅದಾದ ಬಳಿಕ ಅವು ದೊಡ್ಡ ಮರಗಳಾಗಿ ಬೆಳೆಯೋದಿಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ saalumarada thimmakka 91ರಲ್ಲಿ ಗಂಡನನ್ನ ಕಳ್ಕೊಳ್ತಾರೆ. ಅದಾದ ನಂತರವೂ ಕೂಡ ಮರಗಳನ್ನು ಪೋಷಿಸುವಂತ ಕೆಲಸವನ್ನ ಮುಂದುವರಿಸ್ತಾ ಹೋಗ್ತಾರೆ. ಅದಾದ ನಂತರ ಒಂದಷ್ಟು ಅರಣ್ಯಾಧಿಕಾರಿಗಳು ತಿಮ್ಮಕ್ಕರ ಕೆಲಸವನ್ನ ಗುರುತಿಸ್ತಾರೆ, ತಿಮ್ಮಕ್ಕನ ಕೆಲಸವನ್ನ ಪ್ರೋತ್ಸಾಹಿಸುವಂತ ಕೆಲಸವನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಸಾಲುಮರದ ತಿಮ್ಮಕ್ಕರಿಗೆ ಇನ್ನಷ್ಟು ಕೆಲಸ ಮಾಡಬೇಕು ಎನ್ನುವಂಥ ಉತ್ಸಾಹ ಬರುತ್ತೆ. ಅಂತಿಮವಾಗಿ ಇಡೀ ರಾಜ್ಯಾದ್ಯಂತ 8,000ಕ್ಕೂ ಅಧಿಕ ಸಸಿಗಳನ್ನ ನೆಟ್ಟು ಅವುಗಳನ್ನ ಮರ ಆಗುವವರೆಗೂ ಕೂಡ ಪೋಷಿಸುವಂತ ಕೆಲಸವನ್ನ saalumarada thimmakka ಮಾಡಿದ್ದಾರೆ. ಅದಾದ ನಂತರ ಅವರಿಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಜನ ಗುರುತಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಸಾಕಷ್ಟು ಗೌರವಗಳು ಕೂಡ ಅವರಿಗೆ ಹರಿದು ಬರೋದಿಕ್ಕೆ ಆರಂಭ ಆಗುತ್ತೆ. ಈಗ ಅವ್ರು ಪಡೆದುಕೊಂಡಿರುವಂತಹ ಪ್ರಶಸ್ತಿಗಳ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಅಂತಿಮವಾಗಿ ದೇಶದ 4ನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮಶ್ರೀಗೂ ಕೂಡ ಅವರು ಪಾತ್ರರಾದರು. ಇನ್ನು ರಾಜ್ಯ ಸರ್ಕಾರ ಪರಿಸರ ರಾಯಭಾರಿ ಅಂತ ಘೋಷಿಸಿ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ಕೂಡ ಅವರಿಗೆ ನೀಡಿತ್ತು. ಒಂದಷ್ಟು ದಿನಗಳ ಕಾಲ ಅವರಿಗೆ ಯಾವುದೇ ಜಾಗ ಇರಲಿಲ್ಲ ಅಂತ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಉದ್ಭವ ಆಗಿತ್ತು. ಅಂತಿಮವಾಗಿ ಅಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಯಿತು. ಉಮೇಶ್ ಬಳ್ಳೂರು ಅನ್ನುವಂಥವರು ಅವನ್ನ ನೋಡ್ಕೊಳ್ತಾ ಇದ್ರು. ಉಮೇಶ್ ಅವರನ್ನ saalumarada thimmakka ದತ್ತು ತೆಗೆದುಕೊಂಡಿದ್ರು. ಉಮೇಶ್ ಅವರು ಸಾಲುಮರದ ತಿಮ್ಮಕ್ಕರನ್ನ ನೋಡ್ಕೊಳ್ತಾ ಇದ್ರು. ಇನ್ನುಳಿದಂತೆ ಸಾಲುಮರದ ತಿಮ್ಮಕ್ಕರನ್ನ BBC ಕೂಡ ಗುರುತಿಸಿತ್ತು. 2016ರಲ್ಲಿ ಜಗತ್ತಿನ 100 ಪ್ರಭಾವಿ ಮಹಿಳೆಯರ ಪಟ್ಟಿಯಲ್ಲಿ saalumarada thimmakka ಕೂಡ ಸ್ಥಾನವನ್ನ ಪಡೆದುಕೊಂಡಿದ್ರು. saalumarada thimmakka ನೆಟ್ಟಂತ ಮರಗಳು ಇವತ್ತು ಲಕ್ಷ ಲಕ್ಷ ರೂಪಾಯಿಯ ಬೆಲೆ ಬಾಳುತ್ತೆ. ಜೊತೆಗೆ ಆ ಭಾಗದಲ್ಲಿ ಭೂ ಸವಕಳಿಯನ್ನ ಕೂಡ ತಡೆಗಟ್ಟುವಲ್ಲಿ ಆ ಮರಗಳು ಯಶಸ್ವಿಯಾಗಿವೆ. ಹಾಗೆ 2019ರಲ್ಲಿ ಒಂದು ಹೆದ್ದಾರಿ ಮಾಡುವಂಥ ಸಂದರ್ಭದಲ್ಲಿ, ಅಂದ್ರೆ ಈ ಬಾಗೇಪಲ್ಲಿ ಹಲಗೂರು ಎನ್ನುವಂಥ ಆ ರೋಡ್ ಇತ್ತಲ್ಲ, ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಕಡಿಬೇಕು ಎನ್ನುವಂಥ ಒಂದು ಪ್ರಸ್ತಾಪವೂ ಕೂಡ ಇತ್ತು. saalumarada thimmakka request ಮಾಡ್ಕೊಂಡ್ರು ಎನ್ನುವ ಕಾರಣಕ್ಕಾಗಿ ಅದಾದ ಬಳಿಕ ಪರ್ಯಾಯ ಮಾರ್ಗವನ್ನು ಕೂಡ ಕಂಡುಕೊಳ್ಳಲಾಯಿತು. ಇದು ಸಾಲುಮರದ ತಿಮ್ಮಕ್ಕನವರ ಸಾಧನೆ. ನಾನು ಚಿಕ್ಕದಾಗಿ ಇದನ್ನು ಹೇಳಿದ್ದೇನೆ, ಹೇಳ್ತಾ ಹೋಗ್ಬಿಟ್ರೆ ಅದು ದೊಡ್ಡ ವಿಚಾರವೇ ಆಗುತ್ತೆ. saalumarada thimmakka ಇವತ್ತು ಜನರಲ್ಲೊಂದು ಪರಿಸರದ ಜಾಗೃತಿ ಬಂದಿದೆ ಅಂದ್ರೆ ಅದಕ್ಕೆ ಅವ್ರ ಕಾರಣ. ಜನ ಇವತ್ತು ಪ್ರಕೃತಿಯ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಅವ್ರ ಕಾರಣ. ಅದಕ್ಕೂ ಮೀರಿ saalumarada thimmakka ಅವತ್ತು ಯೋಚನೆ ಮಾಡಿದ್ದು ಒಂದು ನಿಸ್ವಾರ್ಥವಾದಂಥ ಯೋಚನೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.